ಹಾಗೆ ಮುಂದೆ ಅಭಯದಾನದ ಬಗ್ಗೆ ಮಾತಾಡೋದಾದ್ರೆ ನೀವು ನಿಮ್ಮ ಒಂದು ಅನುಭವಗಳು ಹೇಗಿದೆ?
ಅಭಯದಾನದಕ್ಕೆ ಮಿತಿ ಇಲ್ಲ, ಯಾವುದಕ್ಕೂ ಹೇಳಿದ್ರು ನೀವು ಅಭಯದಾನಕ್ಕೆ ಮಾಡ್ಬೋದು.
ಹೌದು.
ಅಂದರೆ ಅಭಯದಾನ ಅಂತಂದರೆ ಹೆದರಿಕೆ, ಹೆದರಿ ಬಂದಿದ್ರೆ ಹೆದರಬೇಡ ಅನ್ನೋದು ಒಂದು ಅಭಯ, ಜೀವನ ಕಟ್ಟಿಕೊಳ್ಳಿಕ್ಕೆ ಅವಕಾಶ ಕೊಡೋದು ಒಂದು ಅಭಯ.
ಹೌದು.
ಹಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಬೆಂಗ ಮಹಾಮಸ್ತಕಾಭಿಷೇಕ ಬಾಹುಬಲಿದಾಯಿತು.
ಹ್ಮ್.
ಶ್ರವಣಬೆಳಗೊಳದಲ್ಲಿ ಒಬ್ಬರು ಮುನಿಗಳಿದ್ದರು, ದಿಗಂಬರ ಮುನಿ, ವಿದ್ಯಾನಂದ ಮಹಾರಾಜರು ಅಂತೇಳಿ.
ಹ್ಮ್.
ಅವ್ರೇನು ಮಾಡಿದ್ರು, ಅವ್ರು ಹೇಳಿದರು, ಇಲ್ಲ ಇಲ್ಲಿ ಜನಕಲ್ಯಾಣ ಕಾರ್ಯಕ್ರಮ ಆಗಬೇಕು, ಮಸ್ತಕಾಭಿಷೇಕದ ಬಗ್ಗೆ ಒಂದು ಅಪವಾದ ಇತ್ತು ಏನಂದ್ರೆ ಬರೀ ಬಾಹುಬಲಿ ಸ್ವಾಮಿ ಮೂರ್ತಿಗೆ ತುಪ್ಪ ಇದು ಗಂಧ ಹೊಯ್ ಹಾಲು ಹೊಯ್ತಾರೆ, ಗಂಧ ಹೊಯ್ತಾರೆ, ಎಲ್ಲ ಪೂಜೆ ಮಾಡ್ತಾರೆ, ಜನರಿಗೆ ಏನಿದೆ ಉಪಯೋಗ ಅಂತಿದ್ರು.
ಹೌದು.
ಅದರಿಂದ ಅಲ್ಲಿ ಅವರು ಇಲ್ಲ ಜನಕಲ್ಯಾಣ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದರು. ಅಲ್ಲಿ ಕೆಲವು ಟೈಲರಿಂಗ್ ಮೆಷಿನ್ ಕೊಟ್ಟರು, ಕೆಲವು ಸಣ್ಣ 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 ಪುಟ್ಟ ಕಾರ್ಯಕ್ರಮ ಮಾಡಿ ಅದು ನಿಲ್ಲಿಸಿಬಿಟ್ರು. ನನಗೇನು ಅನಿಸಿದ್ದು ಅಂದರೆ ನಿಲ್ಲಿಸಬಾರ್ದು, ಸತತವಾಗಿ ನಡಿಬೇಕು ಅಂತೇಳಿ ಇಲ್ಲಿ ಎರಡು ಕಾರ್ಯಕ್ರಮ ನಾನು ಪ್ರಾರಂಭಿಸಿದೆ. ಒಂದು ಸ್ವ ಉದ್ಯೋಗ ತರಬೇತಿ ಕೇಂದ್ರ, ಇನ್ನೊಂದು ಗ್ರಾಮೀಣ ಅಭಿವೃದ್ಧಿ.
ಕೇಂದ್ರ.
ಎರಡು ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಎರಡೂ ಕಾರ್ಯಕ್ರಮವನ್ನು ನಾವು ಇದುವರೆಗೂ ನಡೆಸ್ಕೊಂಡು ಈಗಲೂ ಕೂಡ ಅದು ಯಶಸ್ವಿ ನಡೀತದೆ.
ಯಶಸ್ವಿಯಾಗಿದೆ. ರುಡ್ಸೆಟ್ ಬಗ್ಗೆ ಹೇಳೋದಾದ್ರೆ ಆ, ಕ ಇಡೀ ಭಾರತದಾದ್ಯಂತ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಕೂಡ ಕೋಟ್ಯಾಂತರ ಜನ ಫಲಾನುಭವಿಗಳಿದ್ದಾರೆ. ಆ, ಪ್ರತಿಯೊಬ್ರು ಅಲ್ಲಿಂದ ತಮಗೆ ಒಂದು ಕೃತಜ್ಞತೆಯನ್ನ ಅರ್ಪಿಸ್ತಾರೆ. dharmastala ಇರ್ತಿರ್ಲಿಲ್ಲ ಅಂದ್ರೆ ನಮ್ಗೆ ಬದುಕು ಕೊಟ್ ಕಟ್ಟಿಕೊಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅಂತ ಎನ್ನುವಂತಹ ಮಾತುಗಳು ಬರುತ್ತೆ. ಇದನ್ನೆಲ್ಲ ಕೇಳುವಾಗ ತಮಗೆ ಯಾವ ರೀತಿಯ ಅನುಭವ ಆಗುತ್ತೆ?
ನನಗೆ ತುಂಬ ಇದರಿಂದ ಅಭಿಮಾನ ಮತ್ತು ಸಂತೋಷ ಆಗುತ್ತೆ. ಯಾಕೆಂದರೆ ಸ್ವ ಉದ್ಯೋಗದಲ್ಲಿ ಉದ್ಯೋಗ ಇಲ್ಲದೆ ಜೀವನಕ್ಕೆ ಶಿಕ್ಷಣ ಮಾತ್ರ ಸಾಧ್ಯ ಅಂತ, ಇದು ಶಿಕ್ಷಣ ಇಲ್ಲದಿದ್ದರೂ ಕೂಡ ಜೀವನ ಕಟ್ಟಿಕೊಳ್ಬೋದು ಅಂತ ನಾವು ಪುರಾವೆ ಮಾಡಿದ್ದೇವೆ.
ಹೌದು.
ಅಂದರೆ ಈಗ ಸ್ವ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡೋದು, ಮೇಂಟೆನೆನ್ಸ್, ರಿಪೇರಿ ರಿಪೇರಿ ಎಲ್ಲ ಮಾಡುವಂಥದ್ದು, ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ಲು ಮತ್ತು ವಾಹನಗಳು, ಅದೇ ರೀತಿ ಈಗ ಬೇರೆ ಬೇರೆ ವಸ್ತುಗಳ ಮೇಂಟೆನೆನ್ಸ್, ರಿಪೇರಿ ಮುಂತಾದ ಮಾಡಬೇಕು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರು. ಮತ್ತು ಗ್ರಾಮೀಣ ಪ್ರತಿಭೆಗಳು ಎಂಟನೇ ತರಗತಿ ಪಾಸಾದವರಿಗೆ ಏನು ಮುಂದೆ ಅನ್ನುವ ಒಂದು ಸಮಸ್ಯೆ ಬರ್ತಿತ್ತು.
ಹೌದು.
ಎಂಟನೇ ತರಗತಿ ಪಾಸಾದ ತಕ್ಷಣ ರೂಟ್ ಸೆಟ್ಟಿಗೆ ಬರ್ಬೋದು ಅವರು. ಅದರ ಕನಿಷ್ಠ ವಿದ್ಯಾಭ್ಯಾಸ, ಗರಿಷ್ಠ ಸಂಪಾದನೆ, ಹಾಗೆಲ್ಲ ಸ್ವ ಉದ್ಯೋಗಗಳು ಅವರ ಮೇಲೆ ಅವರ ಕಾಲ ಮೇಲೆ ಅವ್ರು ನಿಲ್ಬೋದು ಅಂತೇಳಿ ಇದಕ್ಕೆ ಅಭಯದಾನ ಅಂತ ಹೆಸರು.
ಹೌದು. ಹೌದು. ಹೌದು.
ಮತ್ತು ಅಭಯದಾನದಲ್ಲಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಅವರಿಗೆ ಏನೇನು ಕಲ್ಪನೆಗಳಿದ್ದಾವೆ, ಕೃಷಿ ಉತ್ತಮ ಮಾಡಿಸೋದು, ಜಾಗ ಸ್ವಲ್ಪ ಎಷ್ಟು ಇತಿಮಿತಿಯಲ್ಲಿ ಇಪ್ಪತ್ತು ಸೆನ್ಸ್ ಜಾಗ ಇರ್ಬೋದು, ಎರಡು ಎಕರೆ ಜಾಗ ಇರ್ಬೋದು, ಒಂದು ಹೆಕ್ಟೇರ್ ಇರ್ಬೋದು, ಎಷ್ಟಿದ್ರೂ ಕೂಡ ಇದ್ದ ಜಾಗದಲ್ಲಿ ಅಭಿವೃದ್ಧಿ ಪಡಬಹುದು ಪಡಿಸಬಹುದು ಅನ್ನೋದನ್ನು ಅಪರಾಧ ಮಾಡಿ ಅವರಿಗೆ ಹೇಳಿಕೊಟ್ಟರು. ಹಾಗೆ ಅಭಯದಾನದ ಬಗ್ಗೆ ತುಂಬ ಪ್ರೀತಿ ಇದೆ, ಭಾಳ ಯಶಸ್ಸು ಸಾಧಿಸಿದೆ ನಾವು.
ಹ್ಮ್. ಹೌದು. ಹಾಗೆ ಕಾವಂದ್ರೆ ಅನ್ನದಾನದ ಬಗ್ಗೆ ಹೇಳೋದಾದ್ರೆ ಇವಾಗ ತುಂಬಾನೇ ಸೊಫಿಸ್ಟಿಕೇಟೆಡ್ ಎಲ್ಲ ಒಂದು ವ್ಯವಸ್ಥೆಗಳಿದೆ. ಆದ್ರೆ ಸ್ಟಾರ್ಟಿಂಗ್ ನೀವು ಪಟ್ಟಾಭಿಷೇಕ ತಗೊಂಡಂತಹ ಸಂದರ್ಭದಲ್ಲಿ ಮ- ಆರಂಭದ ದಿನಗಳಲ್ಲಿ ಆ ಒಂದು ವ್ಯವಸ್ಥೆ ಹೇಗೆ ನಿರ್ವಹಣೆ ಆಗ್ತಾ ಇತ್ತು?
ಅನ್ನದಾನದ ಬಗ್ಗೆ ಹೇಳೋದಾದರೆ, ಅನ್ನದಾನ ಇಲ್ಲಿ ನಡೀತಾ ಇತ್ತು, ಆದರೆ ಬಹಳ ಸ್ವಚ್ಛತೆಗೆ ಕೊರತೆ ಇತ್ತು ಮತ್ತು ಸಂಖ್ಯೆ ಹೆಚ್ಚು ಕಮ್ಮಿ ಆದಾಗ ಅಲ್ಲಿ ಅಡುಗೆಗೆ ವ್ಯವಸ್ಥೆ ಹೆಚ್ಚು ಕಮ್ಮಿ.
ಹೌದು.
ಆಗ ಬಹಳ ಹಠ ಹಿಡಿದು ಉತ್ತಮವಾದಂಥ ಸ್ಟೀಮ್ ಕುಕಿಂಗ್, ಅಂದರೆ ಸ್ಟೀಮ್ನಲ್ಲಿ ಹೊಗೆ ಬರುವಂತಹ ಹಬೆಯಿಂದಲೇ ಮಾಡುವ ಅಡುಗೆಯನ್ನು ಮಾಡಿ, ಆಮೇಲೆ ಸಿಬ್ಬಂದಿಯವರನ್ನೆಲ್ಲ ಬೇರೆ ರೀತಿಯಲ್ಲಿ ತಯಾರು ಮಾಡಿ, ಹಿಂದಿನ ಹಾಗೆ ಒಬ್ಬ ಅಡುಗೆಯವನು ಅವನಿಗೆ ಬೈಯೋದು, ಅವನಿಗೆ ಗಲಾಟೆ ಮಾಡೋದು, ಯಾಕೆ ಮಾಡಲಿಲ್ಲ, ಅದರ ಬದಲು ಅಡುಗೆ ಯಾರು ಬೇಕಾದರೂ ಮಾಡ್ಬೋದು, ಅದರ ಗುಣಮಟ್ಟದ ಅಡುಗೆಯೇ ಆಗಬೇಕು, ರುಚಿಕರವಾದ ಅಡುಗೆ ಆಗಬೇಕು ಅನ್ನೋದನ್ನು ಮಾಡಿ ಭಾಳ ಸುಧಾರಣೆ ತಂದೆವು ನಾವು.
ಬೇಯುವಂಥದ್ದು. ಹೌದು.
ಹಾಗಾಗಿ ಒಂದು ರೀತಿಯಲ್ಲಿ ಹೇಳೋದಾದರೆ ಈಗ ಅನ್ನದಾನದಲ್ಲಿ ವಿಶೇಷವಾದ ಬದಲಾವಣೆ dharmastala ದಲ್ಲಿ ನಾವು ತಂದೆವು.
ಇನ್ನು ಔಷಧಿ ದಾನದ ಬಗ್ಗೆ ಹೇಳೋದಾದ್ರೆ?
ನಾವು ಆಸ್ಪತ್ರೆಗಳನ್ನು ನಾವು ಪ್ರಾರಂಭಿಸಿದ್ವಿ. ಉದಾಹರಣೆಗೆ ನಮ್ಮ ಮೆಡಿಕಲ್ ಯೂನಿವರ್ಸಿಟಿಯಲ್ಲಿ ಧಾರವಾಡದಲ್ಲಿ ಒಂದು ಆಸ್ಪತ್ರೆ ಇದೆ. ಯಾವ್ಯಾವ ಟೀಚಿಂಗ್ ಹಾಸ್ಪಿಟಲ್ ಇದೆ ಅದಕ್ಕೆಲ್ಲ ಇದೆ. ಈಗ ಮೂರು ಆಯುರ್ವೇದ ಆಸ್ಪತ್ರೆಗಳಿದ್ದಾವೆ, ಮೂರು ಪ್ರಕೃತಿ ಚಿಕಿತ್ಸೆ ಆಸ್ಪತ್ರೆ ಇದೆ, ಅದಕ್ಕೊಂದು ನಾಲ್ಕು ಸಬ್ಸಿಡೀಸ್ ಇದ್ದಾವೆ.
ಹೌದು.
ಅಂದರೆ ಗ್ರಾಮೀಣ ಮಟ್ಟದಲ್ಲಿ ಆಸ್ಪತ್ರೆಗಳನ್ನು ಮಾಡಿ ಅಲ್ಲಿಂದ ಪೇಷಂಟ್ಸ್ ನಮ್ಮ ಹಾಸ್ಪಿಟ್ಲಿಗೆ ಬರುವ ಹಾಗೆ ಮಾಡಿದೆ. ಈಗ ಮಂಗಳೂರು, ಚಿಕ್ಕಮಗಳೂರು, ಬೆಂಗಳೂರಿನಲ್ಲೆಲ್ಲ ಉಪ ಉಪಕೇಂದ್ರಗಳಿದ್ದಾವೆ.
ಹಾ.
ಉಪಕೇಂದ್ರಗಳಿಂದ ಇಲ್ಲಿಗೆ ಬಂದು ತಗೊಳ್ತಾರೆ. ಹಾಗಾಗಿ ಅದು ಮತ್ತು ಬೇರೆ ಬೇರೆ ರೀತಿಯಲ್ಲಿ, ಉದಾಹರಣೆಗೆ ಇನ್ಶೂರೆನ್ಸ್, ಸುಮಾರು ಇಪ್ಪತ್ತ ಐ ನಲವತ್ತು ಲಕ್ಷ ಜನಕ್ಕೆ ನಾವು ಇನ್ಶೂರೆನ್ಸ್ ಮಾಡಿದ್ದೇವೆ, ನಲವತ್ತು ಲಕ್ಷ ಜನರಿಗೆ.
ಓಕೆ.
ಹಾಗಾಗಿ ಆ ಒಂದು ಕೋಟಿ ನಲವತ್ತು ಲಕ್ಷ ಜನರಿಗೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮವನ್ನು ಅನುಷ್ಠಾನ ಅನುಷ್ಠಾನಗೊಳಿಸಿದೆ. ಅಂದರೆ ಅವರಿಗೆ ಕಾಯಿಲೆ ಬಂದರೆ ದುಡ್ಡಿಲ್ಲದೆ ಕ್ಯಾಶ್ಲೆಸ್ ಎಂಟ್ರಿಯಿಂದ ನೇರವಾಗಿ ಆಸ್ಪತ್ರೆಗೆ ಕಾರ್ಡು ತೋರಿಸಿದರೆ ಆಯಿತು, ಅವರಿಗೆ ಚಿಕಿತ್ಸೆ ಸಿಗುತ್ತೆ.
ಹೌದು.
ಹೀಗಾಗಿ ಚಿಕಿತ್ಸೆಯ ಬಗ್ಗೆ ಬಹಳಷ್ಟು ನಮಗೆ ಭರವಸೆ ಇದೆ ಮತ್ತು ಅದರಿಂದ ತುಂಬ ಬದಲಾವಣೆ ಆಗಿದೆ.
ಹೌದು. ಅಲ್ಲಿ ಇನ್ಶೂರೆನ್ಸ್ ಬಗ್ಗೆ ತಾವು ಹೇಳಿದ್ರಿ. ಸ್ವತಃ ನಾನು ಕೂಡ, ನನ್ನ ಕುಟುಂಬ ಕೂಡ ಅದರ ಒಂದು ಫಲಾನುಭವಿಗಳೇ. ಸುರಕ್ಷಾ ಕ ಯೋಜನೆ ಏನಿದೆ ತುಂಬಾನೇ ಯಶಸ್ವಿಯಾಗಿ ಮೂಡಿ ಬಂದಂತಹ ಒಂದು ಯೋಜನೆ, ತುಂಬಾನೇ ಫಲಾನುಭವಿಗಳಿದ್ದಾರೆ ಅದರಲ್ಲಿ ಸ್ವತಃ ನನ್ನ ಕುಟುಂಬ ಕೂಡ.
ಹೌದು.
ಅದಕ್ಕೆ ಮತ್ತೊಮ್ಮೆ ಈ ಕಾರ್ಯಕ್ರಮದ ಮೂಲಕ ತಮಗೆ thank you ಅಂತ ಹೇಳ್ತೇನೆ. ಜೊತೆಗೆ ಕಾವಂದ್ರೆ ಸಾಕಷ್ಟು ವರ್ಷಗಳ ಹಿಂದೆ ಈ ಟ್ಯೂಬರ್ಕ್ಯುಲೋಸಿಸ್ ಎನ್ನುವಂತಹ ಒಂದು ಅತಿ ದೊಡ್ಡ ಮಾರಕ ಕಾಯಿಲೆ ಬರುತ್ತೆ. ಗವರ್ಮೆಂಟ್ ಆ ಟೈಮಲ್ಲಿ ಅದನ್ನ ಯಶಸ್ವಿಯಾಗಿ ನಿರ್ವಹಿಸ್ಲಿಕ್ಕೆ ಆಗುದಿಲ್ಲ. ಆ ಸಂದರ್ಭದಲ್ಲಿ ತಾವು ಮುಂದೆ ಬಂದು ಈ ಯೋಜನೆಯನ್ನ ಯಶಸ್ವಿಯಾಗಿ ನೆರವೇರಿಸಿ ಸಾಕಷ್ಟು ಜನರ ಕಾಯಿಲೆ ಗುಣ ಆದಂತಹ ಒಂದು ಅನುಭವ ಹೇಗಿತ್ತು?
ಸಾವಿರದ ಒಂಬೈನೂರ ಎಪ್ಪತ್ತ ಮೂರನೇ ಇಸ್ವಿಯಲ್ಲಿ ನಾವು ಟಿ ಬಿ ಸ್ಯಾನಿಟೇರಿಯಂ ಪ್ರಾರಂಭಿಸಿದ್ವಿ.
ಹಾ.
ಯಾಕೆಂದರೆ ಆಗ ಟಿ ಬಿ ಭಯಾನಕ ಕಾಯಿಲೆ ಮತ್ತು ಇಲ್ಲಿ ಬೀಡಿ ಕಟ್ಟೋದು ಜಾಸ್ತಿ ಇದ್ದರಿಂದ ಎಲ್ಲರ ಮನೆಗೂ ಕಾಯಿಲೆ ಪ್ರವೇಶ ಆಗ್ತದೆ.
ಹೌದು.
ಇದನ್ನು ಏನಾದರೂ ಮಾಡಿ ತಡೆಗಟ್ಟಬೇಕು ಅಂತ ಹೇಳಿ ಬೀಡಿಗೆ ಬದಲಾಗಿ ಅಗರಬತ್ತಿಯನ್ನು ಇಲ್ಲಿ ಪ್ರಚಾರ ಮಾಡಬೇಕಂತ ಪ್ರಯತ್ನ ಪಟ್ಟು ಅದು ಆಗಲಿಲ್ಲ. ಅದು ಅಗರಬತ್ತಿ ಇಲ್ಲಿ ಹಿಡಿಲಿಲ್ಲ ಜನರಿಗೆ. ಆದರೆ ಬೀಡಿಗೆ ಕಟ್ಟುವವರಿಗೆ ಕಾಯಿಲೆ ಬಂದರೆ ಅದಕ್ಕೆ ಬೇಕಾ ಮಾಸ್ಕು ಮತ್ತು ದೀಪದ ಹತ್ರ ಕೂತ್ಕೊಳ್ಬಾರ್ದು, ಸೀಮೆಎಣ್ಣೆ ಹತ್ರ ಅಂತೆಲ್ಲ ಪ್ರಚಾರ ಮಾಡಿ ಬಹಳ ಜನಕ್ಕೆ ಆರೋಗ್ಯವನ್ನು ಕೊಟ್ಟೆವು ಮತ್ತು ಉಪಕಸಬನ್ನು ಕೂಡ ಅವರಿಗೆ ಮಾಡಿಸಿದೆವು. ಹಾಗಾಗಿ ಟಿ ಬಿ ಆಸ್ಪತ್ರೆ ಉಜಿರೆಯಲ್ಲಿ ಪ್ರತ್ಯೇಕ ಅವರಿಗೆ ಆಗ ಪ್ರತ್ಯೇಕ ಇಡಬೇಕು ಅಂತಿತ್ತು ಅವರನ್ನು, ಅದು ಒಬ್ರಿಗೊಬ್ಬರಿಗೆ ಹರಡುವ ಕಾಯಿಲೆ ಆದ್ದರಿಂದ.
ಹೌದು.
ಅದನ್ನು ಅವರನ್ನು ಪ್ರತ್ಯೇಕವಾಗಿ ಬೇರೆ ಇಟ್ಟು ಅಲ್ಲಿ ಪ್ರಾರಂಭ ಮಾಡಿದೆವು. ಮತ್ತು ಈಗ ಆ ಕಾಯಿಲೆಯನ್ನು ಬಿಡಿಸಿದ ಮೇಲೆ ಈಗ ಮದ್ಯವರ್ಜನ ಶಿಬಿರ ಅಂತ ಮಾಡ್ತೇವೆ. ಯಾಕೆ ಮದ್ಯವರ್ಜನ ಬಗ್ಗೆ, ಮದ್ಯಪಾನದ ಬಗ್ಗೆ ಜನರಿಗೆ ಬಹಳ ಆಸಕ್ತಿ ಇರ್ತದೆ ಮತ್ತು ಸ್ವಾಭಾವಿಕವಾಗಿ ಅದು ಅವರಿಗೆ ಬಂದು ಬಿಡುತ್ತೆ ಹಿರಿಯವರಿಂದ. ಅವರನ್ನು ಕೂಡ ಮದ್ಯವರ್ಜನ ಮಾಡುವಂಥ ಕ್ರಮವನ್ನು ಕೂಡ ನಾವು ಮಾಡ್ತೇವೆ. ಹೀಗಾಗಿ ಟಿ ಬಿ ಸ್ಯಾನಿಟೋರಿಯಂ ನಾವು ಪ್ರಾರಂಭಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ, ಸುಮಾರು ಎಂಬ ತೊಂಬತ್ತೈದನೇ ಇಸ್ವಿವರೆಗೆ ಅದು ನಡೀತಾ ಆಮೇಲೆ ನಿಂತು ಹೋಯ್ತದೆ.
ಓಕೆ. ಇದರ ಜೊತೆಗೆ ಕಾವಂದ್ರೆ ತಮಗೆ ಸಾಕಷ್ಟು ಹವ್ಯಾಸಗಳಿದೆ. ಈ ವಿಚಾರದಲ್ಲಿ ತಾವು ಸಾಕಷ್ಟು ಜನರಿಗೆ ಇನ್ಸ್ಪಿರೇಷನ್ ಕೂಡ ಹೌದು. ಸ್ವತಃ ನನಗೆ ಕೂಡ ಈ ವಿಚಾರದಲ್ಲಿ ತಾವು ಇನ್ಸ್ಪೈರ್ ಆಗ್ತೀರಾ. ಆ, ಅದು ಪ್ರವಾಸದಿಂದ ಹಿಡಿದು ಇಲ್ಲ ನಿಮ್ಮ ಫೋಟೋಗ್ರಫಿ, ಕಾರ್ ಕಲೆಕ್ಷನ್, ಪ್ರಾಚೀನ ವಸ್ತುಗಳ ಸಂಗ್ರಹ ಇರ್ಬೋದು, ಇಷ್ಟೊಂದು ಹವ್ಯಾಸಗಳನ್ನ ತಾವು ಬ್ಯಾಲೆನ್ಸ್ ಕೂಡ ಮಾಡ್ತೀರಾ. ಈ ಒಂದು ಅನುಭವಗಳು ತಮಗೆ ಹೇಗಿದೆ?
ಇದು ಸ್ವಾಭಾವಿಕವಾಗಿ ನನಗೆ ಬಂದಂಥ ಒಂದು ಹವ್ಯಾಸ ಅಂದರೆ ಕುತೂಹಲ.
ಹಾ.
ಎಲ್ಲ ವಿಷಯದ ಬಗ್ಗೆ ಕುತೂಹಲ ನನಗೆ. ಅದು ಯಾಕೆ, ಇದು ಯಾಕೆ, ಅದು ಹೇಗಾಯಿತು, ಇದು ಹೇಗಾಯಿತು, ಅದು ಹೇಗೆ ಬೆಳೆಯಿತು, ಎಲ್ಲ ಕುತೂಹಲ. ಹಾಗೆ ಫೋಟೋಗ್ರಫಿ ಹೇಗೆ ಬೆಳೆಯಿತು, ಈಗ ಯಾವ ಹಂತಕ್ಕೆ ಬಂದಿದೆ ಅಂದರೆ ಮೆಕ್ಕ ಕಾರುಗಳು, ವಾಹನಗಳ ಸಂಚಾರ ಆದರೆ ಮೊದಲು ಮೆಕ್ಯಾನಿಕಲ್ ಇತ್ತು, ಎಲ್ಲ ಕೇಬಲ್ಗಳಿಂದ ಮಾಡ್ತಾಯಿದ್ರು. ಆಮೇಲೆ ಅದರಿಂದ ಎಲೆ ಎಲೆಕ್ಟ್ರಿಕಲ್ ಬಂತು, ಅದರಿಂದ ಎಲೆಕ್ಟ್ರಾನಿಕ್ಸ್ ಬಂತು, ಅದರಿಂದ ಡಿಜಿಟಲ್ ಬಂತು. ಈ ಮೂರು ನಾಲ್ಕು ಹಂತಕ್ಕೆ ಬರುವಾಗ ಹೇಗೆ ಬದಲಾವಣೆಗಳಾಯಿತು, ಯಾವ ರೀತಿಯಲ್ಲಿ ಉತ್ತಮಪಡಿಸಿದರು ಅವುಗಳನ್ನು ಅಂತ ನನ್ನ ಕುತೂಹಲ. ಆ ಕುತೂಹಲವೇ ನನಗೆ ಸಂಗ್ರಹಕ್ಕೆ ಪ್ರಾರಂಭ ಆಯಿತು. ನನ್ನ ಅದೃಷ್ಟಕ್ಕೆ ಬಹಳ ಸಾಮಾನು ಬಂತು. ಎಷ್ಟು ಸಾಮಾನು ಬಂತು ಅಂತಂದರೆ ಈಗ ಉಚಿತವಾಗಿ ಕಾರುಗಳನ್ನು ಕೊಡ್ತಾ ಇದ್ದಾರೆ. ಈಗ ಸುಮಾರು ಒಂದು ಎಪ್ಪತ್ತು ಕಾರು ಉಚಿತವಾಗಿ ಬಂತು.
ಓಕೆ.
ನಾವು ಕೇಳಲೇ ಇಲ್ಲ, ಅವರಾಗಿ ಬಂದು ಸ್ವಾಮಿ ನಾವು ವಾಹನ ಕೊಡ್ತಿರ್ತೇವೆ. ಈಗಲೂ ದಿವಸ ಒಂದು ವಾರಕ್ಕೆ ತಿಂಗಳಿಗೆ ಒಂದು ಎರಡು ಮೂರು ವಾಹನಗಳು ಬರ್ತದೆ. ನಾವು ಬೇಡ ಅಂತ ಹೇಳ್ತಾ ಇದ್ದೇವೆ, ಅಷ್ಟು ಮಟ್ಟಿಗೆ ಅದು ಬರ್ತಾ ಇದೆ.
ಓಕೆ.
ಬಂದು ಅವರು ಕೊಟ್ಟ ಕೊಟ್ಟದನ್ನು ನಾವು ಜೋಡಿಸಿಟ್ಟು ಅದನ್ನು ಕ್ಲಾಸಿಫೈ ಮಾಡಿ ಜೋಡಿಸಿಟ್ಟು ಜನರಿಗೆ ಕ ವೀಕ್ಷಣೆಗೆ ಅನುಕೂಲ ಮಾಡಿಕೊಟ್ಟಿದ್ದೇವೆ.
ಹ್ಮ್.
ಹಾಗಾಗಿ ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಸಂಗ್ರಹ ಆಯಿತು. ಮತ್ತು ಸಂಗ್ರಹ ಮಾಡಿದ ಉದ್ದೇಶ ಇಷ್ಟೇ, ನಮ್ಮ ಈ ಮಕ್ಕಳಿಗೆ, ಯುವಕರಿಗೆ ಈ ರಾತ್ರಿ ಹಗಲು ಆಗೋದ್ರೊಳಗೆ, ಬೆಳಗಾಗೋದ್ರೊಳಗಡೆ ವಸ್ತು ತಯಾರಾಗೋದಿಲ್ಲ, ನಿಧಾನಕ್ಕೆ ಅದು ಬೆಳೀತಾ ಹೋಗುತ್ತೆ, ತೋರಿಸ್ಬೇಕು ಅಂತ.
ಹೌದು, ಬೆಳೀತಾ
ಮಕ್ಕಳು ಶಿಕ್ಷಣ ಶೈಕ್ಷಣಿಕ ಆಸಕ್ತಿಯೇ ಆ ಕುತೂಹಲಕ್ಕೆ ಕಾರಣ.
ಹಾಗೆ ನಿಮ್ಮ ಇಷ್ಟು ವರ್ಷಗಳ ಜರ್ನಿಯ ಜೊತೆಗೆ ತಮಗೆ ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಯಾಗಿ ರಾಷ್ಟ್ರ ಮಟ್ಟದಲ್ಲಿ ಸೇವೆಗೈಯುವಂತಹ ಒಂದು ಅತ್ಯದ್ಭುತವಾದಂತಹ ರಾಷ್ಟ್ರ ಮಟ್ಟದ ಒಂದು ಅವಕಾಶಗಳು ನಿಮ್ಗೆ ಸಿಕ್ಕಿದೆ. ಅದರ ಬಗ್ಗೆ ಹೇಗೆ ಏನ್ ಹೇಳ್ತೀರಾ?
ಅಂದರೆ ನಾವು ಈಗ ಇಲ್ಲಿ ನಾನು ರಾಜಕೀಯಕ್ಕೆ ಪ್ರವೇಶ ಆಗೋದಕ್ಕೆ ಇಷ್ಟ. ನಾನು ಒಂದೇ ಕ್ಷೇತ್ರ ದೂರ ಇಟ್ಟದ್ದು ಅಂದರೆ ರಾಜಕೀಯ. ಯಾಕೆ ಅದು ಯಾಕೋ ಮನಸ್ಸಿಗೆ ಬರಲಿಲ್ಲ. ಇನ್ನೊಂದು ಅದನ್ನು ಹಿಂಬಾಲಿಸುವಂಥದ್ದು ಬಹಳ ಕಷ್ಟ ಇದೆ, ರಾಜಕೀಯವನ್ನು ಹಿಂಬಾಲಿಸುವಂಥದ್ದು ಬಹಳ ಕಷ್ಟ ಇದೆ.
ಕರೆಕ್ಟ್.
ಒಮ್ಮೆ ಕಾಲು ಹಾಕಿದರೆ ಕೆಸರಿಗೆ ಅದನ್ನು ತೊಳಿಲಿಕ್ಕೆ ಮತ್ತೆ ನೀರೇ ಬೇಕಾಗುತ್ತೆ. ಹಾಗಾಗಿ ಅದನ್ನು ನಾನು ಪ್ರವೇಶಕ್ಕೆ ಹೋಗಲಿಲ್ಲ. ಆದರೆ ನನಗೆ ಸ್ವಾಭಾವಿಕವಾಗಿ ಗೌರವ ನನಗೆ ಕೊಟ್ಟರು. ನಾವು ಮಾಡಿದಂಥ ಗ್ರಾಮೀಣಾಭಿವೃದ್ಧಿ ಸೇವೆ ಮತ್ತು ಇತರ ಸೇವೆಯನ್ನು ಕಂಡು ರಾಜ್ಯಸಭಾ ಸದಸ್ಯರನ್ನ ಗೌರವ ಸದಸ್ಯರನ್ನಾಗಿ ಮಾಡಿದರು, ಪಕ್ಷಾತೀತವಾಗಿ ಗೌರವ ಸದಸ್ಯರನ್ನಾಗಿ ಮಾಡಿದರು. ಹಾಗೆ ಒಪ್ಪಿಕೊಂಡಿದ್ದೇನೆ ನಾನು. ಈ ಕುತೂಹಲದ ಈ ಹಳ್ಳಿಗಳಲ್ಲಿ ಮತ್ತು ಸರ್ಕಾರಿ ಕ್ಷೇತ್ರಗಳಲ್ಲಿ ಬೆಳವಣಿಗೆಗೆ ಸಜೆ ಅಭಿಪ್ರಾಯಗಳನ್ನ ಕೊಡ್ಬೋದು, ಸೂಚನೆ ಕೊಡ್ಬೋದು, ಹೀಗೆ ಮಾಡಿ ಹಾಗೆ ಮಾಡಿ. ಹಾಗೆ ಅನೇಕ ಪ್ರಶ್ನೆಗಳನ್ನು ನಾನು ರಾಜ್ಯಸಭೆಯಲ್ಲಿ ಕೇಳಿದ್ದೇನೆ, ಅದರ ಉತ್ತರ ಪಡ್ತೇನೆ. ಉದಾಹರಣೆಗೆ ನಮ್ಮ ಅಡಿಕೆ ಬೆಳೆ, ಅಡಿಕೆ ಬೆಳೆಗೆ ಪರ್ಯಾಯವಾಗಿ ಯಾವ ಬೆಳೆಯೂ ಇಲ್ಲ.
ಹೌದು,
ಅಡಿಕೆ ಬಹಳ ಒಳ್ಳೆಯ ಬೆಳೆ ಮತ್ತೀಗ ಕಳೆದ ವರ್ಷದ ಅದ್ಭುತವಾದ ಬೆಲೆ ಬಂದಿದೆ. ಆ ಬೆಲೆ ಬಂದಾಗ ಬೆಳೆಗೆ ಹೆಚ್ಚಿನ ಪ್ರಾಶಸ್ತ್ಯ ದೊರಕುತ್ತದೆ.
ಕರೆಕ್ಟ್.
ಇದೆಲ್ಲ ಮಾಡಿದಾಗ ನಮಗೆ ಹೇಗೆ ಅದನ್ನು ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ನನಗೆ ಆಸಕ್ತಿ ಇದೆ. ಮತ್ತು ಇನ್ನೂ ಕೂಡ ನಾನು ಹೆಚ್ಚಿನ ಸೇವೆಯನ್ನು ಆ ಕ್ಷೇತ್ರಗಳಲ್ಲಿ ಮಾಡ್ತಾ ಬರ್ತೇನೆ.